ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಮಂಗಳಮುಖಿಯರ ಮೇಲೆ ಹಲ್ಲೆ. ಮಂಗಳಮುಖಿಯರ ಮೇಲೆ 15 ಮಂದಿ ಇದ್ದ ತಂಡ ಹಲ್ಲೆ ನಡೆಸಿದ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ತಲಪಾಡಿಯಲ್ಲಿರೋ ಬಾಡಿಗೆ ಮನೆಯಲ್ಲಿ ನಸುಕಿನ ಜಾವ ಈ ಹಲ್ಲೆ ಪ್ರಕರಣ ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಅನುಶ್ರೀ, ಶಮ್ಮ, ನಿಶಾ ಎಂಬುವರು ಮನೆಯಲ್ಲಿದ್ದಾಗ ಇದ್ದಕ್ಕಿದ್ದಂತೆ ಬಂದ ತಂಡ ಬಿಯರ್ ಬಾಟಲಿನಿಂದ ಮೂವರ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗಿದ್ದಾರೆ. ಆರೋಪಿತರು ಹಲವು ಪ್ರಕರಣಗಳ ಆರೋಪಿಯಾದರೂ ಪೊಲೀಸರು ಕ್ರಮ ಕೈಗೊಳ್ಳುತ್ತಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಆರೋಪಿಗಳನ್ನ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ಉಳ್ಳಾಲ್ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ ಘಟನೆ ಕೂಡ ನಡೆದಿದೆ.
ಅಮ್ಮ, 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 ನನ್ನ ಸೊಂಟ ಹೋಯ್ತು. ಅಮ್ಮ.
ಅವಿರೋಧ ಆಯ್ಕೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಗೊರ್ನಾಳ್ ಗ್ರಾಮದಲ್ಲಿ ನಡೆದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಚುನಾವಣೆಯಲ್ಲಿ ಎಲ್ಲ ಸರ್ವ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರಾಗಿ ವೆಂಕಟರಾಯ್ ಪಾಟೀಲ್ ಮತ್ತು ಉಪಾಧ್ಯಕ್ಷರಾಗಿ ಶರಣಪ್ಪ ವಾಲಿಕರ್ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಯುವ ಮುಖಂಡರಾದ ಸಂಜೀವ್ ತಳವಾರ್ ಮಾತನಾಡಿ, ನಮ್ಮ ಗೊರ್ನಾಳ್ ಗ್ರಾಮದ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ನ ಚುನಾವಣೆ ನಡೆಸದೆ ಎಲ್ಲ ಸರ್ವ ಸದಸ್ಯರನ್ನ ನಮ್ಮ ಜನಪ್ರಿಯ ಶಾಸಕರು ಯಶವಂತರಾಯ್ ಗೌಡ್ ಪಾಟೀಲರ ಸಹಕಾರ ಮತ್ತು ಮಾರ್ಗದರ್ಶನದಲ್ಲಿ ಎಲ್ಲ ಸದಸ್ಯರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದರು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.